ಈ ಪಿತೃಕಾರ್ಯಗಳು ಗೋಕರ್ಣ ಕ್ಷೇತ್ರ ಅಂದರೆ ಹೇಳ್ದಲ್ಲ, ಅನ್ಯಕ್ಷೇತ್ರೇ ಕೃತಂ ಪಾಪ ಪುಣ್ಯಕ್ಷೇತ್ರ. ಪುಣ್ಯಕ್ಷೇತ್ರ ಯಾತಕ್ಕೆ ಅಂತ ಕೇಳಿದ್ರೆ ದೇವಾನುದೇವತೆಗಳ ವಾದ ವಿವಾದ ಆಗತ್ತೆ.
ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಭಾದ್ರಪದ ಮಾಸದ ಕೃಷ್ಣ ಪಕ್ಷವನ್ನ ನಾವು ಪಿತೃಪಕ್ಷ ಅಂತ ಕರಿತೀವಿ. ಈ 15 ದಿನಗಳ ಕಾಲ ನಾವು ನಮ್ಮ ಮನೆಯಲ್ಲಿ ಗತಿಸಿರುವಂತಹ, ಅಂದರೆ ತೀರ್ ಹೋದಂತಹ ವ್ಯಕ್ತಿಗಳಿಗೆ ಶ್ರಾದ್ದ ಕಾರ್ಯಕ್ರಮಗಳನ್ನು, ಪೂಜೆಗಳನ್ನು ನಾವು ಮಾಡ್ತೀವಿ. ಹಾಗಿದ್ರೆ ಬನ್ನಿ ವೀಕ್ಷಕರೇ, ನಮ್ಮೊಂದಿಗೆ ಇರುವಂತಹ ಖ್ಯಾತ ಗೋಕರ್ಣ ಅರ್ಚಕರಾಗಿರುವಂತಹ ಬಾಲಕೃಷ್ಣ ಗುರೂಜಿಗಳಿಂದ ಈ ಶ್ರಾದ್ದ ಕಾರ್ಯಕ್ರಮಗಳನ್ನು ಹೇಗೆ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ. ಹರಿ ಓಂ. ಗೋಕರ್ಣ ಕ್ಷೇತ್ರ ನಿಲಯಂ ದ್ವಿಭುಜಂ ವರದಾಂ ಸತಾಂ ಸರ್ವಾಭೀಷ್ಟ ಪ್ರಸಿದ್ಧ್ಯರ್ಥಂ ತನ್ನಮಾಮಿ ಗಜಾನನಂ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ.
ಓಕೆ ಗುರುಗಳೇ, ಮೊದಲಿಗೆ ಹೇಳಿ, ಈ ವರ್ಷ ಅಂದರೆ 2025ರಂದು ಈ ಪಿತೃಪಕ್ಷ ಯಾವ ದಿನಾಂಕದಿಂದ ಆರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತೆ?
ಭಾದ್ರಪದ ಪ್ರಥಮ ಅಂದರೆ ಸೆಪ್ಟೆಂಬರ್ 8ನೇ ತಾರೀಕು ಆರಂಭವಾಗಿ, ಸೋಮವಾರದಿಂದ ಆರಂಭವಾಗಿ ಸೆಪ್ಟೆಂಬರ್ 21 ತನಕ ಪಿತೃಪಕ್ಷ ಅಂತ ಕರೆಯಲ್ಪಡ್ತಾರೆ. ಈ ವರ್ಷ ಅಂದರೆ ವಿಶ್ವಾವಸು ಸಂವತ್ಸರದ ಭಾದ್ರಪದ ಶುಕ್ಲ ಪಕ್ಷ ಪೂರ್ಣಿಮೆ ಕೃಷ್ಣ ಪಕ್ಷ ಪ್ರತಿಪದೆಯಿಂದ ಅಮಾವಾಸ್ಯೆವರೆಗೆ ಪಿತೃಪಕ್ಷ ಅಂತ ಕರೆಯಲ್ಪಡ್ತಾರೆ. ಈ ವರ್ಷ 14 ದಿವಸ ಬಂದಿದೆ. ಪ್ರತಿ ವರ್ಷ 15 ದಿವಸ ಬರುತ್ತೆ. ಈ ವರ್ಷ 14 ದಿವಸ ಪಿತೃಪಕ್ಷ ಅಂತ ಬಂದಿದೆ.
ಓಕೆ.
8ನೇ ತಾರೀಕಿಂದ 21ನೇ ತಾರೀಕುವರೆಗೆ ಪಿತೃಪಕ್ಷ ಅಂತ ಹೇಳ್ತಾರೆ.
ಗುರುಗಳೇ, ಈ ಪಿತೃಪಕ್ಷದಲ್ಲಿ ನಾವು ಯಾಕೆ ಈ ಶ್ರಾದ್ದ ಕಾರ್ಯಕ್ರಮಗಳನ್ನು ನಮ್ಮ ಪಿತೃಗಳಿಗೆ ಮಾಡಬೇಕು?
ಅಂದರೆ ಕುಟುಂಬದಲ್ಲಿ ಯಾರೆಲ್ಲ ತೀರು ಹೋಗಿರ್ತಾರೋ ಅವರ ಆತ್ಮಶಾಂತಿಗೋಸ್ಕರ ಮಾಡುವಂಥದ್ದು. ಅವರಿಗೆ ಮಾಡುವಂಥ ಈ ಪಿಂಡ ಪ್ರದಾನದಿಂದ ಅವರು ತೃಪ್ತಿ ಹೊಂದ್ತಾರೆ.
ಓಕೆ.
ಪಿತೃಪಕ್ಷ ಅದು ಪಿತೃಪಕ್ಷದಲ್ಲಿ ನಮ್ಮ ಹೇಗೆ ಮನುಷ್ಯರಿಗೆ ಹಬ್ಬ ಹುಣ್ಣಿಮೆಗಳಿರುತ್ತೋ ಈ ಸತ್ತಂತ ಆತ್ಮಕ್ಕೆ ಪಿತೃಪಕ್ಷ ಅದು ಹಬ್ಬ ಅಂತ ಅವರು ಆಚರಿಸ್ತಾರೆ ಎಲ್ಲಿ ಪಿತೃಲೋಕದಲ್ಲಿ. ಹಾಗೆ ಪಿತೃದೇವತೆಗಳು ಮೋಕ್ಷ ನಾರಾಯಣ ಬಲಿ ಮಾಡುವಂಥದ್ದು.
ಓಕೆ, ಈಗ ಯಾಕೆ ಮಾಡಬೇಕು ಅಂತ ಹೇಳಿದ್ರಿ, ಹೇಗೆ ಮಾಡಬೇಕು ಮತ್ತು ಎಲ್ಲಿ ಮಾಡಬೇಕು ಗುರುಗಳ?
ಪಿತೃ ಕೆಲಸ ಅಂತಂದರೆ ಕುಟುಂಬದಲ್ಲಿ ಯಾರು ತೀರು ಹೋಗಿರ್ತಾರೋ ಅವರ ಆತ್ಮಶಾಂತಿಗೋಸ್ಕರ ಯಾರು ಮಾಡಬೇಕಾದ್ರೂ ಯಾರು ತೀರು ಹೋಗಿರ್ತಾರೋ ಅವರ ಮಕ್ಕಳು, ಗಂಡು ಮಕ್ಕಳು ಮಾಡುವಂಥದ್ದು. ಇದು ಗೋಕರ್ಣ ಕ್ಷೇತ್ರದಲ್ಲಿ ಮಾಡುವಂಥದ್ದು. ಗೋಕರ್ಣ, ಕಾಶಿ, ಗಯಾ, ಅಯೋಧ್ಯ, ಮಧುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ, ಗೋಕರ್ಣೆ ಮೋಕ್ಷದಾಯಕ ಅಂತ 8 ಕ್ಷೇತ್ರಗಳಿದೆ. ಈ 8 ಕ್ಷೇತ್ರ ಮಾಡುವಂಥದ್ದು. ಈ 8 ಕ್ಷೇತ್ರ ಮಾಡಿದರೆ ಪಿತೃದೇವತೆಗಳು ಸಂತೋಷರಾಗಿ ಅವರು ಪಿತೃಲೋಕ ಸೇರ್ತಾರೆ ಅಂತ ಶಾಸ್ತ್ರ.
ಓಕೆ ಓಕೆ, ಇದನ್ನು ಹೇಗೆ ಮಾಡಬೇಕು ಗುರುಗಳ?
ಅಂದರೆ ಈ ಪಿಂಡ ಪ್ರದಾನ ಮುಖಾಂತರ ಅವರಿಗೆ ತೃಪ್ತಿಯನ್ನು ಪಡಿಸುವಂಥದ್ದು. ಈ ಫೋಟೋ ಇಟ್ಬಿಟ್ಟು ಕೆಲವರು ಪಿಂಡ ಪ್ರದಾನ ಮಾಡ್ತಾರೆ, ಬರೀ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಹಾಗಲ್ಲ, ಅವರಿಗೆ ಪಿಂಡ ಪ್ರದಾನ ಮುಖಾಂತರ ಅವರಿಗೆ ಮೋಕ್ಷವನ್ನು ಕೊಡಿಸುವಂಥದ್ದು.
ಪಿತು ಪಿತಾಮಹ ಪ್ರಪಿತಾಮಹ ಅಂದರೆ ತಂದೆ, ಅಜ್ಜ, ಮುತ್ತಜ್ಜ. ಅದು ಅರ್ಥ ಕುಟುಂಬದಲ್ಲಿ ಯಾರೆಲ್ಲ ತೀರು ಹೋಗಿರ್ತಾರೋ ಅವರೆಲ್ಲ ಪ್ರೇತನ ಆಕರ್ಷಣೆ ಮಾಡಿ ಪಿಂಡ ಪ್ರದಾನ ಮಾಡಿ ತಾರ್ಪಣ ಮಾಡಿ ಅವರ ಆತ್ಮಶಾಂತಿಗೋಸ್ಕರ ಪ್ರಾಯಶ್ಚಿತ್ತ ಹವನ ಅಂತ ಮಾಡುವಂಥದ್ದು.
ಹ್ಮ್ ಹ್ಮ್
ಈ ಹವನದಿಂದ ಅವರು ತೃಪ್ತಿಯಾಗಿ ಭೂಲೋಕ ಬಿಟ್ಟು ಪರಲೋಕ ಅಂದರೆ ಪಿತೃಲೋಕ ಸೇರ್ತಾರಂತೆ.
ಹ್ಮ್ ಹ್ಮ್
ಅವರ ಆತ್ಮಶಾಂತಿಗೋಸ್ಕರ ಮಾಡುವಂಥದ್ದು ಇದು.
ಹ್ಮ್ ಹ್ಮ್ ಈಗ ನೀವು ಹೇಳಿದ್ರಿ ಈ ಶ್ರಾದ್ದ ಕಾರ್ಯಕ್ರಮಗಳನ್ನು ಪಿತೃಪಕ್ಷದಲ್ಲಿ ಮಾಡಬೇಕು ಅಂತ. ನಾವೀಗ ಇದನ್ನು ಮಾಡಲಿಲ್ಲ ಅಂತ ಹೇಳಿದ್ರೆ ನಮಗೆ ಪಿತೃದೋಷ, ಪಿತೃಶಾಪ ಅಂಟ್ಕೊಳ್ಳುತ್ತಾ? ಮತ್ತು ಅಂದರೆ ಏನು ಈ ಪಿತೃದೋಷ ಅಂದರೆ ಏನು? ಅದನ್ನು ಪರಿಹಾರ ಮಾಡ್ಕೋಬೇಕು ಅಂದರೆ ನಾವು ಏನು ಮಾಡಬೇಕು?
ಪಿತೃದೋಷ ಅಂತಂದರೆ ಜಾತಕದಲ್ಲಿ ಈ ಕುಟುಂಬದಲ್ಲಿ ಯಾರು ತೀರು ಹೋಗಿರ್ತಾರೆ ಅವರು 60 ವರ್ಷಗಳ ಬಾಲ್ಯ, ಕೌಮಾರ, ಯೌವನ, ವೃದ್ಧಾಪ್ಯ ಅಂತ.
ಹ್ಮ್
ಅಂದರೆ ಬಾಲ್ಯ, ಕೌಮಾರ, ಯೌವನ ತೀರ್ಕೊಂಡ್ಬಿಟ್ರೆ ಅವ್ರಿಗೆ ಪಿತೃದೋಷ ಬರುತ್ತೆ.
ಹ್ಮ್
ಯಾಕಂದರೆ ಅವ್ರಿಗೆ ಆತ್ಮಶಾಂತಿ ಆಗಿರೋದಿಲ್ಲ. ಅಂದರೆ ಆಸೆ ಆಕಾಂಕ್ಷೆ ಜಾಸ್ತಿ ಇರುತ್ತೆ. ಯಾರಿಗೆ ಆಸೆ ಆಕಾಂಕ್ಷೆ ಜಾಸ್ತಿ ಇರುತ್ತೋ ಅವ್ರಿಗೆ ಏನೇ ನೀವು ದಾನ ಧರ್ಮ ಮಾಡಿದ್ರು ಮೋಕ್ಷ ಹೊಂದೋದಿಲ್ಲ. ನಾವು ಈ ಕ್ಷೇತ್ರಕ್ಕೆ ಹೋಗಿ ಕಾಶಿನೋ ಗಯನೋ ರಾಮೇಶ್ವರ ಕ್ಷೇತ್ರಕ್ಕೆ ಹೋಗಿ ಅವ್ರಿಗೆ ಪಿಂಡ ಪ್ರದಾನ ಮಾಡುವುದರಿಂದ ಅವರು ಮೋಕ್ಷ ಅಂತಾರೆ ಅಂತ ಶಾಸ್ತ್ರ ಇದೆ.
ಹ್ಮ್
ಅವರ ತೃಪ್ತಿಗೋಸ್ಕರ ಪಿಂಡ ಪ್ರದಾನ ಮಾಡುವಂಥದ್ದು.
ಮಾಡಲಿಲ್ಲ ಅಂದರೆ?
ಮಾಡಲಿಲ್ಲ ಅಂತಂದರೆ ಕುಟುಂಬದಲ್ಲಿ ಪಿತೃದೋಷ. ಪಿತೃದೋಷ ಅಂತಂದರೆ ಮನೆಯಲ್ಲಿ ಮಂಗಲ ಕಾರ್ಯಗಳು, ಸಂತಾನ ಭಾಗ್ಯ ಇರಲ್ಲ, ಮನೆಯಲ್ಲಿ ಕಿರಿಕಿರಿ, ನಂಬರ ಜಗಳ, ಗಂಡ ಹೆಂಡತಿಯಲ್ಲಿ ವಿರಸಗಳು, ಮಿತ್ರರು ಶತ್ರು ಆಗ್ತಾರೆ, ಹೀಗೆ ನಾನಾ ಥರ ಉಪದ್ರವ ಬರುತ್ತೆ.
ಹ್ಮ್
ಅದು ಏನೇ ಮಾಡಿದ್ರು ಸಹ, ನೀವು ಎಷ್ಟೇ ದಾನ ಧರ್ಮ ಯಜ್ಞ ಯಾಗ ಮಾಡಿದ್ರು ಸಹ ಅದಕ್ಕೆ ಅದು ಪರಿಹಾರ ಸಿಗಲ್ಲ. ಈ ಪಿತೃದೋಷದಿಂದಲೇ ಅದು ಪರಿಹಾರ ಮಾಡ್ಕೊಳ್ಳುವಂಥದ್ದು. ಕುಲಾಭಿವೃದ್ಧ್ಯರ್ಥಂ ಪಿಂಡ ಪೂಜಾಂ ಕರಿಷ್ಯೆ ಅಂತ ಶಾಸ್ತ್ರ ಹೇಳಿದ್ದಾರೆ.
ಹ್ಮ್
ಈ ಪಿಂಡ ಪೂಜೆಯಿಂದ ನಮ್ಮ ಕುಲ ಅಭಿವೃದ್ಧಿ ಆಗತ್ತೆ ಅಂತೆ. ಹಾಗೆ ಪಿತೃದೋಷ ಪರಿಹಾರ ಮಾಡ್ಕೊಳ್ಳೋದು ಒಳ್ಳೆಯದು.
ಓಕೆ ಗುರುಗಳ, ಈಗ ನೀವು ಹೇಳಿದ್ರೆ ಈ ಪಿತೃ ಕಾರ್ಯನ ನದಿ ತೀರದಲ್ಲಿ ಅಥವಾ ಸಮುದ್ರ ತೀರದಲ್ಲಿ ಮಾಡಬೇಕು ಅಂತ ಹೇಳಿದ್ರೆ, ಈಗ ನಮಗೆ ಕೆಲವರೊಬ್ರಿಗೆ ನಾವು ಬರೋಕ್ಕಾಗೋದಿಲ್ಲ, ಮಾಡೋಕ್ಕಾಗೋದಿಲ್ಲ. ಅವ್ರೇನು ಮಾಡ್ತಾರೆ, ನಮ್ಮ ಮನೆಯ ಹಿತ್ತಲಲ್ಲಿ ತುಳಸಿ ಕಟ್ಟೆ ಹತ್ರ ಅಥವಾ ಬಾವಿ ಕಟ್ಟೆ ಹತ್ರ ಅಥವಾ ಒಂದು ಕೆರೆ ಬದಿ ಅಲ್ಲೇ ನಾವೇ ಮಾಡ್ಕೊಳ್ಬಹುದಾ? ಈ ಶ್ರಾದ್ದ ಕಾರ್ಯಕ್ರಮಗಳನ್ನು, ಈ ತಾರ್ಪಣ ಬಿಡೋದನ್ನು ನಾವೇ ಮಾಡ್ಕೋಬಹುದಾ?
ಈ ಪಿತೃ ಕೆಲಸಗಳೆಲ್ಲ, ಪಿಂಡ ಪ್ರದಾನ, ತರ್ಪಣಗಳೆಲ್ಲ ಆ ಕ್ಷೇತ್ರವಂತೆ ಒಂದು ಶಾಸ್ತ್ರ ಹೇಳಿದ್ದಾರೆ.
ಹ್ಮ್
ಯಾವಾಗ ಹೇಳಿದಾಗೆ ಅಯೋಧ್ಯ, ಮಧುರ, ಮಾಯ, ಕಾಶಿ, ಕಾಂಚಿ, ಅವಂತಿಕ, ಗೋಕರ್ಣ ಈ ಕ್ಷೇತ್ರದಲ್ಲೇ ಮಾಡುವಂಥದ್ದು. ಇಲ್ಲ ಹರಿಯೋ ನದಿ ಹತ್ರ ಮಾಡುವಂಥದ್ದು. ಇಲ್ಲಿ ಸಮುದ್ರ ಇದೆ, ಅದು ಇನ್ನೂ ಒಳ್ಳೆಯದೇ.
ಹ್ಮ್
ಯಾಕೆಂದರೆ ಸಾಗರೇ ಸರ್ವತೀರ್ಥಾನಿ ಪುನರ್ಜನ್ಮನ ವಿದ್ಯತೆ ಅಂತ ಶಾಸ್ತ್ರಗಾರರು ಹೇಳಿದ್ದಾರೆ.
ಹ್ಮ್
ಅಂದರೆ ಸಾಗರ ಕೊನೆ ನಮ್ಮ ತೀರ್ಥ, ನಮ್ಮ ಭಾರತ ಕ್ಷೇತ್ರದಲ್ಲಿ ನೂರಾರು ಸಾವಿರಾರು ತೀರ್ಥಗಳಿದೆ. ಅದು ಕೊನೆಗೆಲ್ಲ ಸೇರೋ ಸಮುದ್ರಕ್ಕೆ ಅಲ್ವೇ.
ಹ್ಮ್ ಹ್ಮ್
ಹಾಗೆ ಸಮುದ್ರ ಕ್ಷೇತ್ರ ಮಾಡಿದ್ರೆ ಹೆಚ್ಚಿನ ಫಲ.
ಹೌದು.
ಈ ಸಮುದ್ರ ತೀರದ ಹತ್ರ, ಹರಿಯೋ ನದಿ ತಟಾಕದ ಹತ್ರ ಮಾಡಿದ್ರೆ ಹೆಚ್ಚಿನ ಫಲ. ಈ ಕಾರ್ಯಗಳು ಮನೆಯಲ್ಲಿ, ಮನೆ ಹೊರ ಅಂಗಳದಲ್ಲಿ ಮಾಡಿದರೆ ಫಲವಿಲ್ಲ, ನಿಷ್ಫಲ ಅಂತ ಶಾಸ್ತ್ರ ಹೇಳಿದ್ದಾರೆ.
ಹ್ಮ್
ಯಾತಕ್ಕಂದರೆ ಅಲ್ಲಿ ಪಟ್ಟಿಂದ ತರ್ಪಣಗಳೆಲ್ಲ ಅವಶೇಷ ಉಳ್ಕೊಂಬಿಟ್ರೆ ಆ ಪಿತೃದೋಷ ಅಲ್ಲೇ ಇರುತ್ತೆ, ಅವ್ರು ಹೋಗೋದಿಲ್ಲ. ಮತ್ತು ಇದು ಭೂಮಿ ಮೇಲೆ ಮಾಡುವಂಥದ್ದು. ಈಗಿನ ಕಾಲದಲ್ಲಿ
ಹ್ಮ್ ಹ್ಮ್
ಚೇರ್ ಮೇಲೆ ಕೂತ್ಬಿಟ್ಟು ಆ ಟೇಬಲ್ ಮೇಲೆ ಕೂತ್ಬಿಟ್ಟು ಮಾಡ್ತಾರೆ. ಹಾಗೆಲ್ಲ ಮಾಡಬಾರ್ದು. ದರ್ಭಾಸ ಮೇಲೆ ಕೂತ್ಕೊಟ್ಟು ಈ ಶ್ರಾದ್ದ ಪಿಂಡ ಪ್ರದಾನ ತಾರ್ಪಣ ಮಾಡುವಂಥದ್ದು, ಫೋಟೋ ಇಟ್ಬಿಟ್ಟು ಮಾಡುವಂಥದ್ದು. ಕೆಲವು ಫೋಟೋ ಇಡ್ಬೇಕು, ಕೆಲವರು ಫೋಟೋ ಇಡ್ತಾರೆ, ಇಡಲೇಬಾರ್ದು ಅಂತಲ್ಲ, ಇಡ್ತಾರೆ, ಇಡಬಹುದು. ಇಲ್ಲದ್ರೆ ಹಾಗೆ ಪಿಂಡ ಪ್ರದಾನವನ್ನು ಮಾಡಬಹುದು.
ಓಕೆ ಗುರುಗಳೇ, ನನಗೆ ಗೊತ್ತಿರೋ ಪ್ರಕಾರ ಏನಾದರೂ ನಾವು ಈ ತಿಲತರ್ಪಣವನ್ನು ಬಿಟ್ಟಿರ್ತೀವಲ್ಲ, ಅದು ಏನಾದರೂ ಮೊಳಕೆ ಬಂದರೆ ತುಂಬ ನೆಗೆಟಿವ್ ಎನರ್ಜೀಸ್, ಅಂದರೆ ತುಂಬ ದುಷ್ಪರಿಣಾಮ ಬೀರುತ್ತೆ ಅಂತ ಹೇಳ್ತಾರೆ.
ಹೌದು, ಯಾಕಂದರೆ ಅದು ಹೇಳಿದಾಗೆ ಹರಿಯೋ ನದಿ ಹತ್ರ ಸಮುದ್ರ ತೀರ ಹತ್ರ ಮಾಡೋದು ಉತ್ತಮ. ಈ ಮನೇಲಿ ಮಾಡಿದ್ರೆ ಏನಾಗುತ್ತೆ, ಅದು ಅವಶೇಷಗಳು ಎಳ್ಳೆಲ್ಲ ಹಾಗೆ ಉಳ್ಕೊಂಡ್ಬಿಡುತ್ತೆ ಅಲ್ಲೇ. ಆವಾಗ ಅದನ್ನು ಪಿತೃದೋಷ ಅಂತ ಅಲ್ಲೇ ಪಿತೃದೇವತೆಗಳು ಅಲ್ಲೇ ತೃಪ್ತಿ ವಾಸವಾಗಿಬಿಡ್ತಾರೆ.
ಓಕೆ.
ಪಿತೃದೇವತೆ ಮೋಕ್ಷ ಒಂದು ಸಲುವಾಗಿ ನಾವು ಪಿಂಡ ಪ್ರದಾನ ಮಾಡುವಂಥದ್ದು. ನೀವು ಅದನ್ನು ಅವಶೇಷ ಅಲ್ಲೇ ಇದ್ಬಿಟ್ರೆ ಅವ್ರಿಗೆ ಅಲ್ಲೇ ಇದ್ಬಿಡ್ತಾರೆ. ಮತ್ತು ಕುಟುಂಬದಲ್ಲಿ ಅಂದರೆ ಏಳಿಗೆ ವಂಶಾಭಿವೃದ್ಧಿಯನ್ನು ಆಗೋದಿಲ್ಲ. ಆಗ ಮನೆ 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 ಹೊರಾಂಗಣದಲ್ಲಿ ಮತ್ತು ಅಂಗಳದಲ್ಲಿ ಮಾಡಬಾರದು.
ಓಕೆ ಗುರುಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ, ಈ ಶ್ರಾದ್ದ ಕಾರ್ಯಗಳಲ್ಲಿ ನಾವು ಹೆಚ್ಚಿಗೆ ತಿಲ ಅಂದರೆ ಕಪ್ಪು ಎಳ್ಳನ್ನು ಬಳಸ್ತೀವಿ.
ಕಪ್ಪು
ಕಾರಣ ಏನು ಗುರುಗಳೇ?
ಅಂದರೆ ಕುಲಾಭಿವೃದ್ಧಿರ್ಥಂ ಪಿಂಡ ಪೂಜಾಂ ಕರಿಷ್ಯೆ. ತಿಲೋದಕ ಈ ಕರಿ ಎಳ್ಳಿಂದ ಬಿಟ್ಟರೆ ಅವರು ಹೆಚ್ಚು ತೃಪ್ತಿ. ಯಾಕಂದರೆ ದಾಹ ಅಂದರೆ ಮನುಷ್ಯನಿಗೆ ದಾಹ ಆಗತ್ತೆ. ಈ ತೀರ್ಕೊಂಡ ಒಂದು ಮನುಷ್ಯ ತೀರ್ಕೊಂಡ ಮೇಲೆ ಅವನಿಗೆ 10ನೇ ದಿವಸ ಎಲ್ಲ ದಾಹ ಉಪಶಮನಾರ್ಥಂ ತಿಲತೋಯನ್, ತಿಲ ಅಂದರೆ ಎಳ್ಳು, ಎಳ್ಳು ನೀರು ಬಿಡು ಅಂದರೆ ಅವರು ಆ ಬಾಯಾರಿಕೆ ಕಮ್ಮಿ ಆಗತ್ತಂತೆ. ಆ ಬಾಯಾರಿಕೆ ಕಮ್ಮಿ ಆಗೋ ಸಲುವಾಗಿ ಎಳ್ಳು ನೀರನ್ನು ಬಿಡುತ್ತಾರೆ. ದಾಹ ಜನ ತಾಪ ಉಪಶಮನಾರ್ಥಂ ಹೇಳಿದ್ದಾರೆ. ಹಾಗೆ ಎಳ್ಳು ನೀರನ್ನು ಬಿಡದೆ ಉತ್ತಮ. ಮೊದಲು ಬಿಳಿ ಎಳ್ಳು ಬಿಟ್ಟರೆ ಉತ್ತಮ ಅಲ್ಲ, ಅವರು ತೃಪ್ತಿರಾಗೋದಿಲ್ಲ. ಅವರ ತೃಪ್ತಿಗೋಸ್ಕರ ಎಳ್ನೀರನ್ನೇ ಬಿಡಬೇಕು, ಕರಿ ಎಳ್ಳೇ ಬಿಡಬೇಕು.
ಓಕೆ, ಕರಿ ಎಳ್ಳೇ ಬಿಡಬೇಕು. ಗುರುಗಳೇ, ಈ ಒಂದು ಪಿತೃ ಕಾರ್ಯನ ಯಾರು ಮಾಡಬೇಕು ಅಂದರೆ, ಈಗ ಒಂದು ಮನೆಯಲ್ಲಿ ಇಬ್ಬರು ಮೂರು ಜನ ಗಂಡು ಮಕ್ಳು ಇರ್ತಾರೆ. ಸೊ ಆಗ ಯಾರು ಕೂತ್ಕೊಂಡು ಈ ಕಾರ್ಯವನ್ನ ಮಾಡಬೇಕು?
ಪಿತೃಕಾರ್ಯಗಳು ಮನೆಯಲ್ಲಿ ಗಂಡು ಮಕ್ಕಳು, ತಂದೆ ತಾಯಿ ಗಂಡು ಮಕ್ಕಳಿದ್ರೆ ಗಂಡು ಮಕ್ಕಳೇ ಮಾಡಬೇಕು. ಅದು ಹಿರಿಯವರಾಗಿರ್ಬೋದು, ಎರಡನೇವರಾಗಿರ್ಬೋದು, ಮೂರನೆಯವರಾಗಿ ಆಗಿರ್ಬೋದು. ಹಿರಿಯವರು ಮಾಡೋದು ಉತ್ತಮ. ಯಾಕಂದರೆ ತಂದೆಯ ತಾಯಿ ಋಣ ತೀರಿಸೋ ಗಂಡು ಮಕ್ಕಳೇ, ಹೆಣ್ಣುಮಕ್ಕಳು ಮಾಡಬಾರ್ದು. ಆದರೆ ಧರ್ಮಶಾಸ್ತ್ರ ಪ್ರಕಾರ ಗಂಡು ಮಕ್ಕಳಿಗೆ ಹೇಳಿದ್ದಾರೆ. ಹಿರಿಯ ತಂದೆ ಅಥವಾ ತಾಯಿ ಇಬ್ಬರೊಬ್ಬರು ತೀರ್ಕೊಂಡವರಿಗೆ ಮಗನಾದರೆ ಅಧಿಕಾರ ಬರುತ್ತೆ. ಮಗನೇ ತಂದೆ ತಾಯಿ ಋಣ ತೀರಿಸೋ ಮಗನೇ ಆಗಿರುತ್ತಾನೆ. ಪಿಂಡ ಪ್ರದಾನ ತಿಲತರ್ಪಣೆಯಿಂದ ಅವನು ಆ ಹಿರಿಯವರ ಆತ್ಮಕ್ಕೆ ಶಾಂತಿ ಕೊಡುವಂಥದ್ದು. ಹಿರಿಯವನೇ ಆಗಿಲ್ಲ ಅಂತಂದರೆ ಎರಡನೇವರು ಮಾಡುವಂಥದ್ದು. ಅವನಿಗೂ ಆಗಿಲ್ಲ ಶರೀರ ಅನಾರೋಗ್ಯ ಅನಾನುಕೂಲ ಅಂತಂದರೆ ಮೂರನೇವ್ರು ಮಾಡುವಂಥದ್ದು. ಹೀಗೆ ಅದು ಕುಟುಂಬದಲ್ಲಿ ಯಾರು ಇಲ್ಲ ಅಂದ ಪಕ್ಷದಲ್ಲಿ ಆನಂತರ ಬೇರೆ ಅಂದರೆ ಅವರ ತೀರಂಥವ್ರ ಅಣ್ಣ ತಮ್ಮಂದಿರು ಅವ್ರ ಮಕ್ಕಳಲ್ಲಿ ಕರ್ಮ ಅಧಿಕಾರ ಇರೋರು ಯಾರೇ ತಂದೆ ತಾಯಿ ಇಲ್ವೋ ಅವರು ಮಾಡುವಂಥದ್ದು.
ಈಗ ಕೆಲವರು ಗಂಡು ಮಕ್ಕಳೇ ಇರೋದಿಲ್ಲ, ಒಂದೇ ಒಂದು ಹೆಣ್ಮಗು ಇರುತ್ತೆ ಅಂದ್ಕೊಳ್ಳಿ, ಅವಾಗ ಏನು ಮಾಡಬೇಕು ಗುರುಗಳೇ?
ಆವಾಗ ಆ ಹೆಣ್ಣು ಮಗಳಾದವಳು ಬಂದುಬಿಟ್ಟು ಸಂಕಲ್ಪ ಮಾಡಿ ಕಲಶ ಪೂಜೆ ಮಾಡಲಿಕ್ಕಷ್ಟೇ ಆಕೆಗೆ ಅಧಿಕಾರ ಇರುತ್ತೆ. ಮಿಕ್ಕಿದ ಪೂಜೆ ಎಲ್ಲ ಅವ್ರ ಕುಟುಂಬ ಏಳಿಗೆಗೋಸ್ಕರ ಬೇರೆ ಬ್ರಾಹ್ಮಣರ ಮುಖಾಂತರ, ನಮ್ಮಲ್ಲಿ ಬ್ರಾಹ್ಮಣರು ಇರ್ತಾರೆ, ಬ್ರಾಹ್ಮಣರ ಮುಖಾಂತರ ಅವರ ಅಣ್ಣನ ಸ್ಥಾನದಲ್ಲೋ ತಂದೆಯ ಸ್ಥಾನದಲ್ಲೋ ಬೇರೆ ಬ್ರಾಹ್ಮಣರ ಮುಖಾಂತರ ಕರ್ಮವನ್ನು ಮಾಡುವಂಥದ್ದು. ಯಾಕಂದರೆ ಕರ್ಮ ಮತ್ತು ಕಳ್ಕೊಳ್ಬೇಕಾಗತ್ತೆ. ಅದು ಕರ್ಮ ಕಳ್ಕೊಳ್ಳೋಗಿದ್ರೆ ಕುಟುಂಬ ಏಳಿಗೆ ಆಗೋಲ್ಲ. ಅವ್ರು ಯಾವ ಸಂಕಲ್ಪ ಇಟ್ಟು ಕರ್ಮ ಮಾಡಿರ್ತಾರೆ, ಆ ಸಂಕಲ್ಪ ಈಡೇರೋ ಸಲುವಾಗಿ ಕರ್ಮ ಮಾಡುವಂಥದ್ದು. ಹಾಗಾಗಿ ಆಕೆ ಕೂತ್ಬಿಟ್ಟು ಮೇನ್ ಸಂಕಲ್ಪವನ್ನು ಆಕೆ ಕಲಶ ಪೂಜೆ ಸಂಕಲ್ಪ ಮಾಡಿಬಿಟ್ಟು ಆನಂತರ ಅಣ್ಣನ ಸ್ಥಾನದಲ್ಲೋ ತಂದೆ ಸ್ಥಾನ ಬೇರೆ ಬ್ರಾಹ್ಮಣರು ಕೂರ್ತಿ ಅವ್ರ ಮುಖಾಂತರ ಕರ್ಮವನ್ನು ಮಾಡುವಂಥದ್ದು.
ಕೆಲವು ದಂಪತಿಗಳಿಗೆ ಮಕ್ಕಳೇ ಇರೋದಿಲ್ಲ ಗುರುಗಳೇ, ಆವಾಗ ಏನು ಮಾಡಬೇಕು?
ದಂಪತಿಗಳ ಮಕ್ಕಳಿಲ್ಲ ಅಂತಂದರೆ ಅವ್ರು ಸಂಕಲ್ಪ ಮಾಡಲಿ, ಅವ್ರಿಗೆ ಆದಷ್ಟು. ಇಲ್ಲಾಂದರೆ ಅವ್ರ ಅಣ್ಣ ತಮ್ಮಂದಿರು ಕುಟುಂಬದಲ್ಲಿ ದಯಾದಿಗಳಂತ ಹೇಳ್ತಾರಲ್ಲ, ಅಂಥವ್ರು ಬಂದು ಕರ್ಮಾಂಗ ಮಾಡಬೇಕಾಗತ್ತೆ. ಅಕಸ್ಮಾತ್ ಬರ್ಲಿಕ್ಕೆ ಆಗಿಲ್ಲ ಅಂತಂದರೆ ಅವ್ರು ಬಂದು ಸಂಕಲ್ಪ ಮಾಡಿ ಆನಂತರ ಅವ್ರ ಮುಖಾಂತರ ಅವರು ಕುಟುಂಬ ಒಂದು ಸದಸ್ಯ ಅಂತ ತಿಳ್ಕೊಂಡು ಬೇರೆ ಬ್ರಾಹ್ಮಣರು ಕೂರಿಸ್ತೇವೆ, ಅವ್ರ ಮುಖಾಂತರ ಮಾಡಿಸುವಂಥದ್ದು.
ಓಕೆ. ಹಾ ಗುರುಗಳೇ, ಈಗ ಈ ಶ್ರಾದ್ದ ಕಾರ್ಯಕ್ರಮ ಮಾಡೋ ಅಂತಹ ವ್ಯಕ್ತಿ ಹೆಂಡತಿ ಏನಾದರೂ ಗರ್ಭಿಣಿ ಆಗಿದ್ರೆ ಅಥವಾ ಅವ್ರಿಗೆ ಒಂದು ಎಳೆ ಮಗು ಇದ್ದರೆ ಅಥವಾ ಅವ್ರು ಹೊಸದಾಗಿ ಮದುವೆ ಆಗಿದ್ರೆ ಈ ಒಂದು ಶ್ರಾದ್ದ ಕಾರ್ಯಗಳನ್ನು ಕೂತ್ಕೊಂಡು ಮಾಡಬಹುದಾ ಅವರು?
ಯಜಮಾನರ ಹೆಂಡತಿ ಗರ್ಭಿಣಿ ಆಗದಿದ್ದರೆ ಅದು 7 ತಿಂಗಳ ಸಪ್ತಮಾಸ ಅಂದರೆ 7 ತಿಂಗಳ ಒಳಗೆ ಅವರು ಪಿತೃಕಾರ್ಯವನ್ನು ಮಾಡಬೇಕಾಗತ್ತೆ. ಅಥವಾ ಕುಟುಂಬದಲ್ಲಿ ಹೀಗೆ ಅವರ ತಂದೆನೋ ಅವರ ತಾಯಿನೋ ಸಡನ್ನಾಗಿ ಆಕಸ್ಮಿಕವಾಗಿ ತೀರ್ಕೊಂಡ್ಬಿಟ್ರೆ ಆ ವಿಧಿ ವೈಕುಂಠ ಸಮಾರಾಧನೆ ಮಾಡಲೇಬೇಕಾಗತ್ತೆ, 7 ತಿಂಗಳಾಗಲಿ 8 ತಿಂಗಳಾಗಲಿ. ಆದರೆ ಪಿತೃದೋಷ ಅಂತ ಕಂಡು ಬಂದಲ್ಲಿ ಅವರು ಇದನ್ನು ಅವರ ಯಜಮಾನರ ಹೆಂಡತಿ ಪ್ರಸೂತಿಗೆ ಡೆಲಿವರಿ ಆದಮೇಲೆ ಮಾಡಬೇಕಾಗತ್ತೆ, ಮುಂದೆ ಇಟ್ಕೋಬೇಕಾಗತ್ತೆ. ಅವು ವಿಧಿ ಕುಟುಂಬದಲ್ಲಿ ಅವರ 8 ತಿಂಗಳಿಗೋ ಅಥವಾ 9ನೇ ತಿಂಗಳಿಗೋ ಅವರ ಹಿರಿಯವರ ಶ್ರಾದ್ದಾದಿಗಳು ಬಂದರೆ ಅದು ಮಾಡಲೇಬೇಕಾಗತ್ತೆ. ಆದರೆ ಈ ಪಿತೃದೋಷ ಹೇಳುವಂಥದ್ದು ಅದನ್ನು ಮುಂದೆ ಅವರು ಯಜಮಾನರ ಹೆಂಡತಿ ಡೆಲಿವರಿ ಆದಮೇಲೆ ಮಾಡಬೇಕಾಗತ್ತೆ. ಮಾಡ್ತೀರಾ ಅಂತಂದರೆ 7 ತಿಂಗಳ ಒಳಗಡೆ ಮಾಡಬೇಕು, 7 ತಿಂಗಳ ನಂತರ ಮಾಡಬಾರ್ದು.
ಓಕೆ. ಈ ಪಿತೃ ಕಾರ್ಯಗಳನ್ನು ಈ ಪಿತೃ ಪಕ್ಷದಲ್ಲೇ ಮಾಡಬೇಕಾ ಅಥವಾ ಯಾವಾಗ ಬೇಕಾದರೂ ಮಾಡ್ಕೋಬೋದಾ ಗುರುಗಳ?
ಪಿತೃಕಾರ್ಯನ ಪಿತೃಪಕ್ಷದಲ್ಲಿ ಮಾಡ್ತಾರೆ, ಅದು ಶ್ರೇಷ್ಠವಾದದ್ದು. ಯಾಕಂದರೆ ನಮಗೆಲ್ಲ ಹಬ್ಬ ಹುಣ್ಣಿಮೆಗಳು ಹೇಗಿರುತ್ತೋ ಆ ಪಿತೃದೇವತೆಗಳಿಗೆ ಈ 15 ದಿವಸ ಒಂದು ಪಕ್ಷ ಅಂದರೆ ಪಿತೃಪಕ್ಷ ಅಂತಂದರೆ ಹಬ್ಬ ಹುಣ್ಣಿಮೆ ಇದ್ದಾಗೆ ಪಿತೃಲೋಕದಲ್ಲಿ ಸಮಾರಂಭ ಆಗಿರುತ್ತೆ. ಈ ನಾವು ಹೇಗೆ ಹಬ್ಬ ಹುಣ್ಣಿಮೆಯಲ್ಲಿ ಪೂಜೆ ಪುರಸ್ಕಾರ ಮಾಡ್ತೇವೋ ಈ ಪಿತೃದೇವತೆಗಳು ಅವರವ್ರ ಪಿತೃ ಉದ್ದೇಶವಾಗಿ ಪಿತೃಲೋಕದಲ್ಲಿ ಈ 15 ದಿವಸ ಅವರು ಅವರಿಗೆ ಇದನ್ನು ಮಾಡ್ತಾರಂತೆ. ಹಾಗೆ ನಾವು ಈ 15 ದಿವಸದಲ್ಲಿ ತಿಲತರ್ಪಣಗಳು ಪಿಂಡ ಪ್ರದಾನ ಮಾಡುವುದರಿಂದ ಅವರು ಬೇಗ ಸ್ವೀಕರಿಸಿ ತೃಪ್ತರಾಗಿ ನಮಗೆ ನಮ್ಮ ಕುಟುಂಬ ಏಳಿಗೆಗೋಸ್ಕರ ಅವರು ಬಯಸ್ತಾರೆ. ಹಾಗೆ ಈ 15 ದಿವಸ ಮಾಡೋದು ಒಳ್ಳೆಯದು. ಇದು ಹೊರತಾ ಕ್ಷೇತ್ರದಲ್ಲಿ ಯಾವಾಗ ಹೇಳಿದಾಗೆ ಗೋಕರ್ಣ, ಕಾಶಿ, ರಾಮೇಶ್ವರ ಪುಣ್ಯಕ್ಷೇತ್ರದಲ್ಲಿ ಯಾವತ್ತು ಮಾಡಿದ್ರೂ ಒಳ್ಳೆಯದೇ. ಯಾಕಂದರೆ ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತೆ ಅಂತ ಹೇಳಿದ್ದಾರೆ. ಆಗ ನಾವು ಪುಣ್ಯಕ್ಷೇತ್ರ ಯಾವತ್ತು ಹೋಗಿ ನಮ್ಮ ಹಿರಿಯವರು ಕೆಲಸ ಮಾಡ್ತಿದ್ರು ನಮ್ಮಕ್ಕಿಂತ ಮುಂಚೆ ನಮ್ಮ ಪಿತೃದೇವರು ಆ ಕ್ಷೇತ್ರಕ್ಕೆ ಹೋಗಿ ಐಕ್ಯರಾಗಿಬಿಡ್ತಾರಂತೆ. ಹಾಗಾಗಿ ಈ ಪುಣ್ಯಕ್ಷೇತ್ರದಲ್ಲಿ ಅಂದರೆ ಗೋಕರ್ಣನೋ ಕಾಶಿನೋ ನೀವು ಯಾವತ್ತು ಹೋದರೂ ಪಿತೃಪಕ್ಷ ಅಂತ ಆಗದೇ ಇದ್ದಲ್ಲಿ ನೀವು ಯಾವತ್ತು ಹೋಗಿ ಮಾಡಿದ್ರು ಒಳ್ಳೆಯದೇ. ಏಕಂ ಕೋಟಿರ್ ಭವಿಷ್ಯತಿ, ಒಂದಕ್ಕೆ ಕೋಟಿ ಫಲ.
ಅಂದರೆ ಇವಾಗ ನಮಗೆ ಪಿತೃಶಾಪ ದೋಷ ಇದೆ ಅಂತ ಹೇಳಿದ್ರೆ ನಾವು ಮುಂದಿನ ವರ್ಷ ಪಿತೃಪಕ್ಷಕ್ಕೆ ಕಾಯಬೇಕು ಅಂತ ಏನಿಲ್ಲ. ನಾವು ಗೋಕರ್ಣಕ್ಕೆ ಬಂದರೆ ಎನಿ ಟೈಮ್ ಅಲ್ಲಿ ಪೂಜೆಗಳನ್ನು ನಡೀತಾ ಇರುತ್ತೆ. ಈ ಒಂದು
ಯಾವತ್ತು ಬೇಕಾದರೂ ಮಾಡ್ಬೋದು. ಯಾವತ್ತು ನೀವು ಸಂಕಲ್ಪ ಇಟ್ಕೊಂಡು ಬರ್ತೀರೋ ಆವತ್ತೇ ನಿಮ್ಮ ಪಿತೃದೇವತೆಗಳು ಗೋಕರ್ಣ ಕ್ಷೇತ್ರಕ್ಕೋ ಬಂದುಬಿಡ್ತಾರೆ. ಆವತ್ತು ನೀವು ಯಾವತ್ತಾಗತ್ತೋ ಆವತ್ತು ಮಾಡಿ. ಈಗ ಪಿತೃಪಕ್ಷನೇ ಕಾಯಬೇಕಂತೇನಿಲ್ಲ. ಯಾವುದೊಂದು ಕಾರಣ ಅಂತ ಪಿತೃಪಕ್ಷ ಬರ್ಲಿಕ್ಕೆ ಆಗಿಲ್ಲ ಅಂತಂದರೆ ಯಾವತ್ತು ಬೇಕಾದ್ರೂ ಬರ್ಬೋದು.
ಓಕೆ ಗುರುಗಳೇ, ಈಗ ಕೆಲವರು ಸೂಸೈಡ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಅಂದರೆ ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ ಅಥವಾ ಆಕ್ಸಿಡೆಂಟಲ್ಲಿ ಸತ್ತೋಗಿರ್ತಾರೆ. ಮತ್ತು ಈ ಮಾರಣಾಂತಿಕ ಕಾಯಿಲೆ like heart attack, kidney failure ಆ ಥರದಿಂದ ಕೂಡ ಒಂದು ಅಲ್ಪ ಆಯಸ್ಸಿಗೆ ಸತ್ತು ಹೋಗಿರ್ತಾರೆ. ಅಂಥವ್ರಿಗೆ ಯಾವ ಥರ ಶ್ರಾದ್ದ ಕಾರ್ಯನ ಮಾಡಬೇಕು ಅಂದರೆ ಅವ್ರಿಗೆ ಹೇಗೆ ಸದ್ಗತಿ ನೀಡಬೇಕು, ಮುಕ್ತಿ ನೀಡಬೇಕು?
ಅವರಿಗೆ ಈ ಮೋಕ್ಷನಾರಾಯಣ ಬಲಿಯಿಂದ ಸದ್ಗತಿಯನ್ನು ಕೊಡುವಂಥದ್ದು.
ಹ್ಮ್
ಯಾಕಂದರೆ ಮನುಷ್ಯನ ಒಂದು ಆಯುಷ್ಯ 100 ವರ್ಷ. ನಾವು ವೇದ, ಶಾಸ್ತ್ರ, ಇತಿಹಾಸ ಶತಮಾನಂ ಭವದ ಶತಾಯು ಪುರುಷ ಅಂತ ಹೇಳ್ತೇವೆ, ಹೌದಾ?
ಹ್ಮ್ ಹ್ಮ್
ಈಗಿನ ಕಾಲ ಯಾರೂ 100 ವರ್ಷ ಬದುಕೋದಿಲ್ಲ.
ಹೌದು.
ಬಾಲ್ಯ, ಕೌಮಾರ, ಯೌವನ, ವೃದ್ಧಾಪ್ಯ ಅಂತ 4 ಸ್ಟೇಜ್ ಮಾಡಿದ್ದಾರೆ. ಅಂದರೆ ವೃದ್ಧಾಪ್ಯ ಅಂದರೆ ಬಾಲ್ಯ, ಕೌಮಾರ, ಯೌವನ ಅದರ 60 ವರ್ಷ ಒಳಗಡೆ ತೀರ್ಕೊಂಡ್ಬಿಟ್ರೆ ಅವರಿಗೆ ಸಡನ್ಲಿ ಮೋಕ್ಷ ಸಿಗೋಲ್ಲ.
ಹ್ಮ್
ಹಾಗೆ ಈ ಮೋಕ್ಷ ನಾರಾಯಣ ಬಲಿಯಿಂದನೇ ಅವರ ತೃಪ್ತಿಯನ್ನು ಪಡಿಸುವಂಥದ್ದು.
ಹ್ಮ್
ಮೋಕ್ಷನಾರಾಯಣ ಬಲಿ, ತ್ರಿಪಿಂಡಿ ಶ್ರಾದ್ದ, ಪ್ರೇತ ಸಂಸ್ಕಾರ, ತಿಲತರ್ಪಣ, ಪಿಂಡ ಪ್ರದಾನ, ಜನ್ಮಾಂತರ ಪಾಪ ನಿವಾರಣೆ ಪ್ರಾಯಶ್ಚಿತ್ತ ತಿಲಹವನ ಮಾಡೋದ್ರಿಂದ ಅವರಿಗೆ ಸದ್ಗತಿ ಆಗತ್ತೆ. ವೃದ್ಧಾಪ್ಯದ ತೀರ್ಕೊಂಡು ಸಹಜವಾಗಿ ತೀರ್ಕೊಂಡ್ರೆ ಮಾಡಬೇಕಂತೇನಿಲ್ಲ. ಅವ್ರಿಗೆ ನಾವು ಮಾಡುವಂಥ ವೈಕುಂಠ ಸಮಾರಾಧನೆ ತರ್ಪಣೆಯಿಂದ ಅವರಿಗೆ ಸದ್ಗತಿ ಹೊಂದತ್ತೆ.
ಹ್ಮ್
ಆದರೆ ಶಾಸ್ತ್ರ ಏನು ಹೇಳುತ್ತೆ ಕೇಳಿದ್ರೆ, ವೃದ್ಧಾಪ್ಯದಲ್ಲಿ ತೀರ್ಕೊಂಡ್ರು ಅಂದರೆ ಈಗಿನ ಕಾಲಮಾನದಲ್ಲಿ ಮಕ್ಕಳಾದವರು ತಂದೆ ತಾಯಿ ಹೊರಗೆ ಹಾಕಿಬಿಡ್ತಾರೆ, ಅವರ ಜೀವನ ಜಿಗುಪ್ಸೆ ಬಂದು ಆತ್ಮಹತ್ಯೆ ಮಾಡ್ಕೊಂಡ್ಬಿಡೋದು, ಅಥವಾ ನೀರಿಗೆ ಬಿದ್ದು ತೀರ್ಕೊಂಡ್ಬಿಡ್ತಾರೆ, ಅಥವಾ ದಾರಿಲಿ ಹೋಗ್ತಾನೆ ಆಕ್ಸಿಡೆಂಟಾಗಿ ತೀರ್ಕೊಂಡ್ಬಿಡ್ತಾರೆ. ಅಂಥವರಿಗೆ ಮೋಕ್ಷನಾರಾಯಣ ಬಲಿ ಮಾಡಲೇಬೇಕಾಗತ್ತೆ. ಮಾಡಿದರೆ ಅವರಿಗೆ ಮೋಕ್ಷ ಹೊಂದಲ್ಲ. ಕುಟುಂಬ ಏಳಿಗೆಗೋಸ್ಕರ ಮೋಕ್ಷನಾರಾಯಣ ಮಾಡಲೇಬೇಕಾಗತ್ತೆ ಆ ಸಂದರ್ಭದಲ್ಲಿ.
ಹಾಂ ಗುರುಗಳೇ, ಈಗ ಕೆಲವರು ಮನೆಯಲ್ಲಿ ಈ ಪಿಂಡ ಪ್ರದಾನ ಮಾಡೋದಾಗ್ಲಿ, ತಿಲತರ್ಪಣ ಮಾಡೋದಾಗ್ಲಿ, ಈ ಹೋಮ ಮಾಡೋದಾಗ್ಲಿ ಈ ಥರ ಸಂಪ್ರದಾಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ನಮಗೆ ನಿಮ್ಮ ಮಾತುಗಳನ್ನು ಕೇಳಿ ನಾವು ಇದನ್ನು ಮಾಡಬೇಕು, ಆದ್ದರಿಂದ ನಮ್ಮ ಒಂದು ಪಿತೃಗಳಿಗೆ ಒಂದು ಸಂತೋಷ ಸಿಗುತ್ತೆ, ಮುಕ್ತಿ ಸಿಗುತ್ತೆ ಅಂತ ಈಗ ನಮಗೆ ಅನಿಸಿದಾಗ ನಾವಿದನ್ನು ನಿಮ್ಮ ಕ್ಷೇತ್ರಕ್ಕೆ ಬಂದರೆ ನಾವು ಮಾಡಬಹುದಾ?
ಹ್ಞೂ
ಇದನ್ನು ಈಗ ಪ್ರಾರಂಭ ಮಾಡ್ಬೋದಾ? ನಮ್ಮ ತಾಯಿ ಮನೆ ಆಗಲಿ ಅಥವಾ ನಮ್ಮ ಅತ್ತೆ ಮನೆಯಲ್ಲಿ ಆಗಲಿ ಈ ಸಂಪ್ರದಾಯ ಇಲ್ಲದಿದ್ದರೂ ನಾವಿದನ್ನು ಸಡನ್ಲಿ ಮಾಡಬಹುದಾ?
ಹ್ಞೂ ಮಾಡಲೇಬೇಕು, ಹಿಂದೂ ಸಂಪ್ರದಾಯದ ಪ್ರಕಾರ ಮಾಡಲೇಬೇಕು. ಇದಕ್ಕೆ ಜಾತಿ ಧರ್ಮ ಏನಿಲ್ಲ. ಪಿಂಡ ಪ್ರದಾನ, ತಾರ್ಪಣ, ಹವನ, ಪಿತೃದೋಷ ಪರಿಹಾರ ಎಲ್ಲರೂ ಮಾಡ್ತಾರೆ. ಹಾಗೆ ನಾವು ನಮ್ಮ ಮುಂದಿನ ಪೀಳಿಗೆಗೆ ಈ ಒಂದು ಈ ಪಿತೃ ಪೂಜೆಯಿಂದ ಅವರು ಒಂದು ಏಳಿಗೆಗೋಸ್ಕರ ಇದು ಮಾಡಿದ್ರೆ ನಮ್ಮ ಹಿಂದೂ ಸನಾತನ ಹಿಂದೂ ಸಂಪ್ರದಾಯ ಉಳಿಯುತ್ತೆ. ಮತ್ತು ಮುಂದೆ ಅವರು ಮತ್ತು ಅವ್ರ ಮಕ್ಕಳಿಗೂ ಸಹ ಈ ಥರ ಮಾಡ್ಕೊಂಡು ಹೋಗ್ಲಿಕ್ಕೆ ಒಳ್ಳೆ ಮಾರ್ಗದರ್ಶನ ಕೊಟ್ಟಂಗೆ ಆಗತ್ತೆ.
ಸೊ ಗೋಕರ್ಣ ಕ್ಷೇತ್ರದಲ್ಲಿ ಎಲ್ಲ ಜಾತಿಯವರು ಬಂದ್ರೂ ನಾವು ಇದನ್ನು ನೀವು ಮಾಡಿಕೊಡ್ತೀರ?
ಹೌದು ಹೌದು, ಯಾವ ಜಾತಿಯವ್ರು ಬಂದರೂ ಮಾಡಿಸ್ಕೊಡ್ತೇವೆ.
ಓಕೆ ಗುರುಗಳೇ, ಮತ್ತು ಈಗ ನಾನು ಈಗಾಗಲೇ ಹೇಳಿದ ಹಾಗೆ ನಮ್ಮ ಮನೇಲಿ ಈ ಸಂಪ್ರದಾಯ ಇಲ್ಲ, ನಾವು ಫೋಟೋ ಇಟ್ಟು ಅವ್ರಿಗೆ ಬೇಕಾದಂತಹ ಒಂದು ಪದಾರ್ಥಗಳನ್ನು ಮಾಡಿ ಅವ್ರಿಗೆ ಎಡೆ ಅಂತ ಇಟ್ಟು ಆಮೇಲೆ ಅದನ್ನು ಕಾಗೆಗಳಿಗೆ ಅರ್ಪಿಸಿ ಈ ಥರ ಎಲ್ಲ ಎಡೆ ಇಡೋದು ಅಂತೆಲ್ಲ ಹೇಳ್ತೀವಲ್ಲ, ಆ ಥರ ಸಂಪ್ರದಾಯ ನಮ್ಮ ಮನೇಲಿದೆ ಅಂತ ಹೇಳಿದ್ರೆ ಅವ್ರಿಗೆ ಯಾವ ಥರ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅದನ್ನು ತಿಳಿಸ್ಕೊಡಿ ಗುರುಗಳೇ.
ಈ ಪಿತೃಕಾರ್ಯಗಳು ಮನೆಯಲ್ಲಿ ಅಂದರೆ ಫೋಟೋ ಇಟ್ಟು ಅದು ದಕ್ಷಿಣಾಭಿಮುಖವಾಗಿರಬೇಕು. ಮನೆಯೆಲ್ಲ ಗೋಮಯದಿಂದ, ಗೋಮಯ ಅಂದರೆ ಸಗಣಿ ಒರೆಸ್ಬಿಟ್ಟು ಸಾರಿಸ್ಬಿಟ್ಟು ಶುದ್ಧ ಮಾಡಿ ಮನೆಯಲ್ಲಿ ದಕ್ಷಿಣಾಭಿಮುಖ ಫೋಟೋ ಇಟ್ಬಿಟ್ಟು ಈ ದರ್ಬೆ ಇಟ್ಟು ಪಿಂಡ ಪ್ರದಾನ ಮಾಡುವಂಥದ್ದು. ಈ ಭಕ್ಷಾದಿಗಳು ಮನೆಯಲ್ಲೇ ಮಾಡಬೇಕಾಗತ್ತೆ. ಈಗಿನ ಕಾಲದ ಏನಾಗ್ಬಿಟ್ಟಿದೆ, ಹೊರಗಡೆಯಿಂದ ತರಿಸ್ತಾರೆ. ಹಾಗೆಲ್ಲ ಮಾಡಬಾರ್ದು. ನಾವು ನಮ್ಮ ಹಿರಿಯವರು ನಮ್ಗೆ ಹೇಗೆ ಹೇಳ್ಕೊಟ್ಟಿದ್ದಾರೋ ಅದೇ ಥರ ನಾವು ಮಾಡಬೇಕಾಗತ್ತೆ. ಅಂದರೆ ಭಕ್ಷ್ಯಗಳು ಅವ್ರಿಗೇನೇನು ಆ ಐಟಮ್ ಸ್ವೀಟು ಅವರಿಗೆ ಇಷ್ಟ ಆಗುತ್ತೋ ಅದೇ ಥರ ಭಕ್ಷ್ಯ ಮಾಡಿಬಿಟ್ಟು, ಮತ್ತು ದೊಡ್ಡ ಸಂಭ್ರಮ ಏನಲ್ಲ, ನಮಗೆ ಅದಕ್ಕೆ ರಕ್ತ ಹಂಚ್ಕೊಂಡು ಹುಟ್ಟಿದವ್ರು ಯಾರು ಇರ್ತಾರೋ ಅವ್ರಿಗೆ ನಾವು ಪ್ರಸಾದ ಭಾಗಿಯಾಗ್ಲಿಕ್ಕೆ ಅವರಿಗೆ ಆಮಂತ್ರಣ ಕೊಡಬೇಕಾಗತ್ತೆ. ಹಾಗೆ ನಮ್ಮ ಪಿತೃ ಕೆಲಸ ಮಾಡ್ತೇನೆ ಅಂತ ಊರಿನವರನ್ನ ಕರೆದುಬಿಟ್ಟು ಆ ಥರ ಮಾಡೋದು ಅಲ್ಲ. ರಕ್ತ ಸಂಬಂಧಿಗಳು ಅಂದರೆ ರಕ್ತ ಹಂಚ್ಕೊಂಡು ಹುಟ್ಟಿದವ್ರು ಯಾರು ಇರ್ತಾರೋ ಅವ್ರಿಗೆ ಪಿತೃ ಪ್ರಸಾದಕ್ಕೆ ಭಾಗಿಯಾಗಿ ಇರ್ತಾರೆ, ಶಾಸ್ತ್ರ ಇದೆ. ಹಾಗೆ ಅವ್ರು ಕರೆದುಬಿಟ್ಟು ಊಟ ಉಪಚಾರ ಮಾಡಿ ಅವ್ರ ಹಿರಿಯರ ಪ್ರಸಾದವನ್ನು ಭಾಗಿಯಾಗುವಂಥ ಅವ್ರಿಗೆ ಇದಾಗಬೇಕು.
ಗುರುಗಳೇ, ಈಗ ನಾನು ಗೋಕರ್ಣದಲ್ಲಿ ಈ ಶ್ರಾದ್ದ ಕಾರ್ಯನ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಯಾವ್ಯಾವ ಪದಾರ್ಥನ ತಗೊಂಡು ಬರಬೇಕು, ಹೇಗೆ ತಯಾರಿ ಮಾಡ್ಕೊಂಡು ಬರಬೇಕು ನಿಮ್ಮ ಕ್ಷೇತ್ರಕ್ಕೆ?
ಗೋಕರ್ಣ ಕ್ಷೇತ್ರಕ್ಕೆ ಬರೋರು ಅವರು ಇರೋ ಮನೆ, ಅವರ ವಾಸ್ತು. ಕೆಲವೊಂದು ಸ್ವಂತ ಮನೆ ಇರುತ್ತೆ, ಕೆಲವೊಮ್ಮೆ ಪ್ರಶ್ನೆ ಹಾಕ್ತಾರೆ, ಭಟ್ರೆ ನಮ್ಮ ಮನೆ ಸ್ವಂತ ಮನೆ ಅಲ್ಲ, ಬಾಡಿಗೆ ಮನೆ ಅಂತ. ಅವರು ಯಾವ ಮನೇಲಿದ್ದಾರೋ ಅವ್ರ ಮನೆ, ಆ ಮನೆಯಿಂದ ಅಂದರೆ ವಾಸ್ತು, ಅವರಿದ್ದ ಮನೆ ಅವ್ರ ವಾಸ್ತು ಆಗಿರುತ್ತೆ. ಅವರು ಇರೋ ಮನೆಯಿಂದ 3-4 ಐಟಮ್, ಜಾಸ್ತಿ ಇಲ್ಲ, ತೆಂಗಿನಕಾಯಿ, ಲಿಂಬೆಹಣ್ಣು, ಎಳ್ಳು, ತುಪ್ಪ, ಆ 4 ಐಟಮನ್ನು ದೃಷ್ಟಿ ತೆಕ್ಕೊಂಡು ಅವರಿರೋ bedroom, kitchen room, dining hall ಎಲ್ಲ ಕಡೆ 3-3 ಹಣ್ಣು ದೃಷ್ಟಿ ತೆಕ್ಕೊಂಡು, ಯಾಕಂದರೆ ನಮ್ಮ ಹಿರಿಯವರು ವಾಸವಾದಂಥ ಮನೆ ಇರುತ್ತೆ ಒಮ್ಮೊಮ್ಮೆ, ಅವರ ಆತ್ಮ ಇಲ್ಲೇ ಇರುತ್ತೆ. ಹಾಗಾಗಿ ಮತ್ತು ಯಾರು ಕೆಟ್ಟ ದೃಷ್ಟಿ ಹಾಕಿದ್ರು ಸಹ ಅಥವಾ ಯಾರು ಪಿತೃಶಾಪ ಮನೆಯಲ್ಲಿ ಇದ್ದಿದ್ದು ಸಹ ಅದೆಲ್ಲ ತೆಂಗಿನಕಾಯಿ, ಲಿಂಬೆಹಣ್ಣಲ್ಲಿ ಆಕರ್ಷಣೆ ಆಗುತ್ತೆ. ಹಾಗೆ ಮನೆಗೆ ದೃಷ್ಟಿ ತಕ್ಕೊಂಡು ನಮ್ಮ ಗೋಕರ್ಣ ಕ್ಷೇತ್ರ ಬರುವಂಥದ್ದು. ಅಲ್ಲಿ ನಾವು ಈ ಕಾರ್ಯ ಪಿತೃ ಕೆಲಸಕ್ಕೆ ಏನೇನು ಬೇಕಾಗುತ್ತೋ ಅದೆಲ್ಲ ಸಾಮಗ್ರಿ ನಾವೇ ಜೋಡಿಸಿ ನಾವೇ ರೆಡಿ ಮಾಡಿಬಿಟ್ಟು ನಾವು ಕಾರ್ಯವನ್ನು ಮಾಡಿಸ್ತೇವೆ. ಇನ್ನು ಬ್ರಾಹ್ಮಣರಿಗೆ ಸ್ವಯಂಪಾಕ ಅಂದರೆ ಅನ್ನದಾನ ಮಾಡಬೇಕು ಅಂತಲೇ ಇದೆ. ಅದು ಕೆಲವರಿಗೆ ಆಗತ್ತೆ, ಕೆಲವರಿಗೆ ಆಗೋಲ್ಲ. ಅವ್ರ ಶಕ್ತಿ ಅನುಸಾರ ದಾನ, ಧರ್ಮ, ಯಜ್ಞ, ಯಾಗವನ್ನು ಮಾಡುವಂಥದ್ದು. ಆದವರು ಕೊಡ್ತಾರೆ. ಈಗ ಕೊಡುವಂಥದ್ದು ಬೇಳೆಕಾಳು, ಧಾನ್ಯಗಳು, ದಶದಾನ ಅಂತ ಹೇಳ್ತಾರೆ. ಗೋ, ಭೂ, ತಿಲ, ಹಿರಣ್ಯ, ಆಜ್ಯ, ವಾಸೋ, ಧಾನ್ಯ, ಗುಡ, ಲೋಪ್ಯ, ಲವಣ ಅಂದರೆ 10 ದಾನಗಳಿರುತ್ತೆ. ಕೆಲವರಿಗೆ ಅದು ಆಗತ್ತೆ, ಅದು ಕೊಡ್ಲಿಕ್ಕೆ ಆಗಿಲ್ಲ ಅಂತ ಪಕ್ಷದಲ್ಲಿ ಅದು ಯತ್ಕಿಂಚಿತ್ ಹಣವನ್ನು ಮೌಲ್ಯ ರೂಪದಲ್ಲಿ ಬ್ರಾಹ್ಮಣರಿಗೆ ಕೊಡುವಂಥದ್ದು ಸ್ವಯಂಪಾಕ. ಕೆಲವರು ಒಂದು ಅಕ್ಕಿ ಕೊಟ್ಟು ಇರ್ತಾರೆ, ಕೆಲವರು ಅದು 10 ಕಿಲೋ ಅಕ್ಕಿ ಕೊಡ್ತಾರೆ, ಕಾಯಿ ಕೊಡ್ತಾರೆ. ಅಷ್ಟು ಶಕ್ತಿ ಆಗಿಲ್ಲ ಅಂತಂದರೆ ಆ ಮೌಲ್ಯವನ್ನು ಬ್ರಾಹ್ಮಣರಿಗೆ ಸ್ವಯಂಪಾಕ ರೂಪದಲ್ಲಿ ಕೊಡುವಂಥದ್ದು.
ಓಕೆ ಗುರುಗಳೇ, ಈ ಪಿತೃಪಕ್ಷದಲ್ಲಿ ನಾವು ಯಾವ್ಯಾವ ಕೆಲಸನ ಮಾಡಬೇಕು ಮತ್ತು ಯಾವ್ಯಾವ ಕೆಲಸನ ಮಾಡಬಾರ್ದು?
ಪಿತೃಪಕ್ಷದಲ್ಲಿ ಪಿತೃ ಕೆಲಸ ಅಷ್ಟೇ ಮಾಡಬೇಕಾಗತ್ತೆ. ಯಾಕಂದರೆ ಪಿತೃ ಉದ್ದೇಶವಾಗಿ ಪಿತೃ ಅನ್ನಲ್ಲ, ಪಿತೃಪಕ್ಷ ಅಂತಂದರೆ ಪಿತೃಲೋಕ ಹಬ್ಬ, ಪಿತೃದೇವತೆಗಳ ಹಬ್ಬ ಇದ್ದಾಗೆ ತರ್ಪಣಗಳು, ಪಿಂಡ ಪ್ರದಾನಗಳು, ಪ್ರಾಯಶ್ಚಿತ್ತ ತಿಲಹವನಗಳು, ಪ್ರೇತ ಸಂಸ್ಕಾರಗಳು ಇದೇ ಮಾಡಬೇಕಾಗತ್ತೆ. ಈ ಪಿತೃಪಕ್ಷ 15 ಸಲ ಯಾವುದೇ ಮಾಂಗಲ್ಯ ಕಾರ್ಯಗಳ ನಿಷೇಧ ಮಾಡೋದಿಲ್ಲ. ಮಾಂಗಲ್ಯ ಕಾರ್ಯ ಅಂದರೆ ಮನೆ ಗೃಹ ಪ್ರವೇಶ ಇರ್ಬೋದು, ಮದುವೆ, ಮುಂಜಿ, ನಾಮಕರಣಗಳು, ಭೂಮಿ ಖರೀದಿ ಮಾಡೋದು, ವಾಹನ ಖರೀದಿ ಮಾಡೋದು, ಯಾವುದೇ ಮಾಂಗಲ್ಯ ಕೆಲಸ, ಸತ್ಯನಾರಾಯಣ ಪೂಜೆ ಅದೆಲ್ಲ ನಿಷೇಧ ಹೇಳಿದ್ದಾರೆ. ಈ ಪಿತೃ ಕೆಲಸಕ್ಕೆ ಏನು ತರ್ಪಣಗಳು, ಪಿಂಡ ಪ್ರದಾನ, ಕ್ಷೇತ್ರ ದರ್ಶನ ಅದು ಹೇಳಿದ್ದಾರೆ ಈ ಪಿತೃಪಕ್ಷದಲ್ಲಿ. ಅದು ಮಾಡೋದ್ರಿಂದ ನಮ್ಮ ಕುಟುಂಬ, ನಮಗೆ ಬಂದಂಥ ಸಮಸ್ಯೆ ನಿವಾರಣೆ ಆಗತ್ತೆ ಅಂತ ಶಾಸ್ತ್ರ.
ಹಾಂ ಗುರುಗಳೇ, ಈ ಒಂದು ಪಿತೃ ಕಾರ್ಯಗಳನ್ನು ನಾವು ಗೋಕರ್ಣ ಕ್ಷೇತ್ರದಲ್ಲಿ ಯಾಕೆ ಮಾಡಬೇಕು?
ಇದು ತುಂಬ ಒಳ್ಳೆಯ ಪ್ರಶ್ನೆ. ಈ ಪಿತೃಕಾರ್ಯಗಳು ಗೋಕರ್ಣ ಕ್ಷೇತ್ರ ಅಂದರೆ ಹೇಳ್ದಲ್ಲ, ಅನ್ಯಕ್ಷೇತ್ರೇ ಕೃತಂ ಪಾಪ ಪುಣ್ಯಕ್ಷೇತ್ರ. ಪುಣ್ಯಕ್ಷೇತ್ರ ಯಾತಕ್ಕೆ ಅಂತ ಕೇಳಿದ್ರೆ ದೇವಾನುದೇವತೆಗಳ ವಾದ ವಿವಾದ ಆಗತ್ತೆ. ಯಾತಕ್ಕೆ ಕೇಳಿದ್ರೆ ಗೋಕರ್ಣ ಪುಣ್ಯಕ್ಷೇತ್ರ ಜಾಸ್ತಿ ಇದೆಯಾ, ಕಾಶಿ ಪುಣ್ಯಕ್ಷೇತ್ರಕ್ಕೆ ಜಾಸ್ತಿ ಇದೆಯಾ ಅಂತ. ಯಾತಕ್ಕೆ ಕೇಳಿದ್ರೆ ಋಷಿಮುನಿಗಳು ಅವರವ್ರ ಪಿತೃಗೋಸ್ಕರ ತರ್ಪಣ ಕೊಡಬೇಕು, ಪಿಂಡ ಪ್ರದಾನ ಮಾಡಬೇಕಲ್ವಾ, ಅವ್ರಿಗೆ ಗೋಕರ್ಣ ಮಾಡಬೇಕಾ ಕಾಶಿ ಮಾಡಬೇಕಾ ಗೊಂದಲ ಉಂಟಾಗ್ಬಿಡುತ್ತೆ. ಆವಾಗ ಋಷಿಮುನಿಗಳಲ್ಲಿ ಏನು ಮಾಡ್ತಾರೆ, ದೇವತೆಗಳು ವಿಷ್ಣುವಿನ ಮೋರೆ ಹೋಗ್ತಾರೆ. ಯಾಕೆ ಪ್ರಧಾನ ದೇವರು ಮಹಾವಿಷ್ಣು. ವಿಷ್ಣುವರ ಮೋರೆ ಹೋದ ತಕ್ಷಣ ವಿಷ್ಣು ಕೇಳ್ತಾನೆ, ಇದು ನಮ್ಮ ಹತ್ರ ಉತ್ತರ ಇಲ್ಲ, ಇದು ಅಮ್ಮ ಪಾರ್ವತಿ ದೇವಿ ಉತ್ತರ ಕೊಡ್ತಾಳೆ ಅಂತ. ಆವಾಗ ಎಲ್ಲರೂ ದೇವಾನುದೇವತೆಗಳು ಋಷಿಮುನಿಗಳೆಲ್ಲ ಅಮ್ಮ ಪಾರ್ವತಿ ದೇವರ ಹತ್ರ ಹೋಗ್ತಾರೆ.
ಓಕೆ. ಹ್ಮ್
ಈಗ ಈ ಪ್ರಶ್ನೆ ಇದೆ, ಇದಕ್ಕೆ ಉತ್ತರ ಕೊಡಬೇಕು ಅಂತ. ಯಾಕಂದರೆ ಗೋಕರ್ಣ ಕ್ಷೇತ್ರ ಪುಣ್ಯಕ್ಷೇತ್ರ ಜಾಸ್ತಿ ಇದೆಯಾ, ಕಾಶಿ ಪುಣ್ಯಕ್ಷೇತ್ರ ಜಾಸ್ತಿ ಇದೆಯಾ ಅಂತ. ಆವಾಗ ಅಮ್ಮ ಮಾತಾ ಪಾರ್ವತಿ ದೇವಿ ತುಲಾ, ತುಲಾ ಅಂದರೆ ತಕ್ಕಡಿ, ತಕ್ಕಡಿ ಹಿಡ್ಕೊಂಡು ಒಂದು ತಕ್ಕಡಿ ಒಳಗೆ ಕಾಶಿ ವಿಶ್ವನಾಥನ ಇಡ್ತಾಳೆ, ಇನ್ನೊಂದು ತಕ್ಕಡಿ ಒಳಗೆ ಗೋಕರ್ಣ ಮಹಾಬಲೇಶ್ವರ ಆತ್ಮಲಿಂಗ ಇರ್ತಾಳೆ, ಆ ಸಮಬಲ ಆಯಿತು.
ಹ್ಮ್ ಹ್ಮ್ ಹ್ಮ್
ಆ ಇನ್ನೊಂದು ತಕ್ಕಡಿಯಲ್ಲಿ ಕೋಟಿ ತೀರ್ಥ ಇರ್ತಾಳೆ, ಕಾಶಿ ಗಂಗೆ ಇರ್ತಾಳೆ.
ಹ್ಮ್
ಇನ್ನೊಂದು ತಕ್ಕಡಿ ಗೋಕರ್ಣದಲ್ಲಿ ಕೋಟಿ ತೀರ್ಥ ಪುಷ್ಕರಣಿ ಇದೆ, ಅದು ಇರ್ತಾಳೆ. ಆವಾಗ ಸಮಬಲ ಆಯಿತು. ಯಾಕೆ ಕಾಶಿ ಗಂಗೆ ಇದೆ, ಗೋಕರ್ಣದಲ್ಲಿ ಕೋಟಿ ತೀರ್ಥ. ಕೋಟಿ ಅಂದರೆ ಕೋಟಿ ಋಷಿಮನು ದೇವತೆ ಜಪ ಮಾಡಿ ಆ ಉದ್ಭವ ಅಂತ ತೀರ್ಥ ಅದು ಇಟ್ಟ ತಕ್ಷಣ ಆವಾಗ ಸಮಬಲ ಆಯಿತು.
ಹ್ಮ್
ಆವಾಗ ಇನ್ನು ಕಾಶಿಲಿ ಇಡ್ಲಿಕ್ಕೆ ಮತ್ತೆ ಏನೂ ಇಲ್ಲ, ಒಂದು ಕಾಶಿ ಗಂಗೆ, ಕಾಶಿ ವಿಶ್ವನಾಥ, ಗೋಕರ್ಣದಲ್ಲಿ ಮಹಾಬಲೇಶ್ವರ, ಕೋಟಿ ತೀರ್ಥ. ಆ ಮತ್ತು ಸಮುದ್ರ ತಗೊಂಡು ಇಟ್ಟ ತಕ್ಷಣ ಗೋಕರ್ಣ ತಕ್ಕಡಿಯಲ್ಲಿ ಜಾಸ್ತಿ ಆಗ್ಬಿಡ್ತು ಭಾರವನ್ನು. ಯಾಕಂದರೆ ಸಾಗರೇ ಸರ್ವತೀರ್ಥಾನಿ ಪುನರ್ಜನ್ಮನ ವಿದ್ಯತೆ ಅಂತ ಶಾಸ್ತ್ರಗಾರರು ಹೇಳಿದ್ದಾರೆ. ಸಾಗರದ ಎಲ್ಲ ತೀರ್ಥ ಬರೋದ್ರಿಂದ ಪುಣ್ಯಕ್ಷ ಜಾಸ್ತಿ. ಹಾಗೆ ಸಾಗರ ಇದ್ದಿದ್ದಕ್ಕೆ ಇಲ್ಲೇ ನಾನು ನೆಲೆಸ್ಬಿಡ್ತೇನೆ ಅಂತ ನೀ ಗೋಕರ್ಣ ಕ್ಷೇತ್ರದಲ್ಲಿ ಈ ಪಿತೃ ಕೆಲಸಗಳು ತರ್ಪಣ ಮಾಡೋದ್ರಿಂದ ಹೆಚ್ಚಿನ ಫಲ ಅಂತ. ಯಾತಕ್ಕೆ ಸಿದ್ಧಿ ಮತ್ತು ಮುಕ್ತಿ ಕ್ಷೇತ್ರ. ಈಗ ಅಮ್ಮ ಮಾತು ಏನು ಹೇಳ್ತಾ ಇದ್ದಾರೆ, ಗೋಕರ್ಣ ಮುಕ್ತಿ ಆಗದಲ್ಲದೆ ಅವರು ಪೂರ್ವಜರಿಗೋಸ್ಕರ ಏನು ಕರ್ಮ ಮಾಡ್ತಾರೋ ಮತ್ತು ಅವರು ಏನು ಸಂಕಲ್ಪ ಇಟ್ಟು ಮಾಡ್ತಾರೋ ಇರೋರು ಅವ್ರ ಮನಸ್ಸಿನ ಕಾಮನೆಗಳು ಅಂದರೆ ಸಿದ್ಧಿ ಆಗತ್ತೆ ಅಂತೆ. ಹಾಗೆ ನಾ ಇಲ್ಲೇ ನೆಲೆಸ್ಬಿಡ್ತೇನೆ ಅಂತ ಅಮ್ಮ ಪಾರ್ವತಿ ತುಲಾ ಅಂದರೆ ತಕ್ಕಡಿ ಇಟ್ಕೊಂಡು ಗೋಕರ್ಣದಲ್ಲಿ ನೆಲೆಸಿದ್ದಾಳೆ. ಹಾಗೆ ಗೋಕರ್ಣ ಒಂದು ಪ್ರಮಾಣ ಪುಣ್ಯಕ್ಷೇತ್ರ ಜಾಸ್ತಿ. ಆ ಗೋಕರ್ಣ ಮಾಡೋದ್ರಿಂದ ಅವರ ಮನಸ್ಸಿನ ಕಾಮನೆಗಳು ಎಲ್ಲ ಇಷ್ಟಾರ್ಥ ಸಿದ್ಧಿ ಆಗತ್ತೆ ಅಂತ ಶಾಸ್ತ್ರ ಸಿದ್ಧಿ ವಿನಾಯಕ ಇದೆ.
ತುಂಬ ಧನ್ಯವಾದಗಳು ಗುರುಗಳೇ. ಈ ಶ್ರಾದ್ದ ಕಾರ್ಯಕ್ರಮಗಳನ್ನು ಹೇಗೆ, ಎಲ್ಲಿ, ಯಾವ ರೀತಿ ಶಾಸ್ತ್ರಬದ್ಧವಾಗಿ ಮಾಡಬೇಕು ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನು ನಮ್ಮ ವೀಕ್ಷಕ ಬಾಂಧವರಿಗೆ ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮ ಕನ್ನಡ ಮಾಧ್ಯಮ ಚಾನೆಲ್ನ ವೀಕ್ಷಕರ ಪರವಾಗಿ ಅನಂತ ಕೋಟಿ ಧನ್ಯವಾದಗಳು.
ಸಮಸ್ತ ಕನ್ನಡ ನಾಡಿನ ಜನತೆಗೆ ಮತ್ತು ಕನ್ನಡ ಮಾಧ್ಯಮದವರಿಗೆ ನಮ್ಮ ಗೋಕರ್ಣದ ಮುಖ್ಯ ಅರ್ಚಕರಾದ ಬಾಲಕೃಷ್ಣ ಗೋಪಾಲ ಅಡಿಯವರಿಂದ ಅನಂತನ ಧನ್ಯವಾದಗಳು. ಶುಭಮಸ್ತು.